ಏನು ಬಂದದಪ್ಪ ಪೇಪರ್ನಾಗ ಸುದ್ದಿ ಎಂಡಿಗೇರಿದು? ಎಂಡಿಗೇರಿ ಗ್ರಾಮದಾಗ ಮಳಿನ ಆಗವಲ್ದಂತ. ಅದಕ್ಕ ರೈತರು ಹೋಗಿ ಹನುಮಂತೇವ್ರ ಗುಡಿಯಾಗ ಜಪಕ್ ಕೂತಾರ. ನಮ್ಮ ಹುಳ್ಳಿ ಮಳ್ಯಪ್ಪ ಕಾಕ ಹೇಳಿದ, ನನಗೆ 10 ಕಿಲೋ ಬುಂದೆ ತೊಗೊಂಬರ್ರಿ, ನಿಮ್ಮ ಮಳಿ ಬರ್ಸ್ನಂದತ್ತ. ನಮ್ಮ ರೈತರು ಬುಂದೆ ತಂದು ಕೊಟ್ರ. ಮಳಿ ಬರೋದು ನೋಡಿ ಒಂದು ನಾಯಿ ನಮ್ಮ ಮಳ್ಯಾಪ್ ಕಾಕಾಗ ಎತ್ತಿರ್ಸಿ ಹೋದ್ ಬಿಡ್ತತ್ತ. ಅಂದಾಗ ಮಳ್ಯಾಪ ಆದತ್ರಿ.
ಎಲ್ಲರದಿಯ ನನ್ನ ಗೆಳತಿ, ಹೆಂಗರದಿಯ ನನ್ನ ಗೆಳತಿ, ಸೈಕಲ ಮ್ಯಾಲ ಬರತೀನಿ, ತೋಟದ ಹಾದ್ಯಾಗ ಇರತೀನಿ, ನುಡಿ ಗೆಳತಿ ಬರೆಯಾಕ, ಮರತ್ಯಂಗ ಗೆಳತಿ ಹೋಗುದ್ಯಾಕ, ಗೆಳತಿ ದೂರ ಆಗುದೆಲಕ, ಮನಸ ಮರ ಮರ ಮರುಗತ ಒಳದಿವ ನೆನ್ಸತೈತಿ. ಎಲ್ಲರದಿಯ ನನ್ನ ಗೆಳತಿ, ಹೆಂಗರದಿಯ ನನ್ನ ಗೆಳತಿ, ತೋಟದ ಹಾದ್ಯಾಗ ಇರತೀನಿ, ಸೈಕಲ್ ಮ್ಯಾಲ ಬರತೀನಿ, ನನ್ನ ನಿನ್ನ ಪ್ರೀತಿಯ ಮನದಾಗ ಮೂಡಿತಿ ಗೆಳತಿ ನಗುಬಾರ, ನೆನೆಸತಿ ಜೀವನಿಂದ.
ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಪ್ಯಾರ್ಗೆ ಹೋಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಹೋಗ್ಬಿಟ್ಟತೆ. ಹಣಪಿನ ಸೇರ್ತಾ ಇಲ್ಲ ಇದಕ್ಕೆ, ಪ್ರೀತಿ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನಿ ಹಾಳಾಗ್ಬಿಟ್ಟೈತೆ. ಏ ಏ ಏ ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಪ್ಯಾರ್ಗೆ ಹೋಗ್ಬಿಟ್ಟತೆ ಓ ನಮ್ದಕ್ಕೆ.
ಹಾಕಿ ಹುಡುಗಿ ಎಲ್ಲಿ ಹೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗತ ನನಗೊಂದು ನೈಟಿ. ಹಾಕಿ ಹುಡುಗಿ ಎಲ್ಲಿ ಹೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗತ ನನಗೊಂದು ನೈಟಿ. ನಮ್ಮೂರಗಂದ್ರ ನಮ್ಮೂರಗಂದ್ರ ನೀ ಬಾರಿ ಬ್ಯೂಟಿ, ನೀನು ತನ ಬೀಳಾರದ ಬ್ಯಾಟಿ. ನಮ್ಮೂರಗಂದ್ರ ನೀ ಬಾರಿ ಬ್ಯೂಟಿ, ನೀನು ತನ ಬೀಳಾರದ ಬ್ಯಾಟಿ.
ಹುಡುಗ ನಿನ್ನ ಹತ್ತಿರ ಅದು ಏನೈತಿ? ನಿನ್ನ ನೋಡಿದಾಗ ನನಗ ಚುಟ್ಟು ಚುಟ್ಟು ಅನ್ಸೈತಿ.
ಹುಡುಗ ನಿನ್ನ ಹತ್ತಿರ ಅದು ಏನೈತಿ? ನಿನ್ನ ನೋಡಿದಾಗ ನನಗ ಚುಟ್ಟು ಚುಟ್ಟು ಅನ್ನತೈತಿ. ನಿನ್ನ ನೋಡಿದಾಗ ನನಗ ಚುಟ್ಟು ಚುಟ್ಟು ಅನ್ನತೈತಿ. ಚುಮು ಚುಮು ಆಗತೈತಿ, ನನಗ ಚುಮು ಚುಮು ಆಗತೈತಿ. ಮಾಮ, ನೀ ಎದರಿಗ ಬಂದಾಗ ನನಗ ಚುಟ್ಟು ಚುಟ್ಟು ಅನ್ನತೈತಿ. ನೀ ಎದರಿಗ ಬಂದಾಗ ನನಗ ಚುಟ್ಟು ಚುಟ್ಟು ಅನ್ನತೈತಿ. ಅಲ್ರಿ, ಯಾಕಡೆ ಹೊಂಟ್ರಲ್ಲ ಮಂಟಪ, ಕಲ್ಯಾಣ ಮಂಟಪ ಕಡೀಲಿ. ಅಲ್ರಿ, ಯಾವ ಹುಡುಗಿ ಮದುವೆ ಹಾಕತ್ರಿ ಅಲ್ಲ ನೀವು?
ಕೂದಲದಾವೇನ್ರಿ?
ಕೂದಲದಾವ ನೋಡಪ್ಪ, ಬೇಕೇನು? ಎರಡು ಜುಟ್ಟ ಹಾಕೊಂಡ್ ಬಂದೀನಿ, ಕತ್ತರಿಸ್ಕೊಂಡ್ರೆ ನಡೀತೈತಿ.
ಇನ್ನ ಮುಗ್ದಿಲ್ಲ ಭಾರತ್ನ ವಿಘ್ನ, ನನ್ನ ಮದ್ವಿ ಮನಿಗೆ ಹತ್ತೈತಿ ಹೆಗ್ನ, ನೀ ಮನಸ್ ಮಾಡರ ಆಗುದಿಲ್ಲ ನನ್ನ ಲಗ್ನ.
ಸರಿಯಾ ನಿಮ್ಮ ಅವನು ಸರಿ, ನಾ ಹೂನು ಅನ್ನಂಗಿಲ್ಲ, ಇಲ್ಲ ಅನ್ನಂಗಿಲ್ಲ. ನಮ್ಮ ಅಪ್ಪ ಬರ್ತಾನ ಹೋಗುತ್ತೀನಂದ್ರ.
ಏ ನಿಮ್ಮ ಅಪ್ಪ ಬೈತಾನೆ ಅಂತೇಳಿ ನೀ ಗಪ್ನ ತಿರುಗಾಡಿದ್ರ ನಿನ್ನ ಕೈ ತುಪ್ಪದ ಬೀಳ ಹರಕ್ ಚಪ್ಪರ್ ಗುಡಿಸಲ ಕೂತ್ ನಾ ಜಪ ಮಾಡ್ಬೇಕಾಗತ್ತ. ನಾವಿನ್ನ ಮಕ್ಕಳ ಬಗ್ಗೆ ಪಡೆದ ಯಾವಾಗ? ಏ ಹುಚ್ಚಿ,
ಯವ್ವಾ, ಏ ಮಾಮ, ಸ್ವಲ್ಪ ನನ್ನ ಮಾತ ಲಕ್ಷ್ಯ ಕೊಟ್ಟು ಕೇಳಿಲಿ. ಕೇಳ್ದೇನಿಲ್ಲ?
ಕೇಳಾಕನ ಬಂದನೆ.
ಕೇಳಕ ಬಂದೇನ? ಅಲ್ಲ, ಹಿಂಗ ಮಾಡ್ಕೋತ ಹೋದ್ರ ನಮ್ಮ ಅಪ್ಪ ನಿನಗೆ ಕೊಡಲ್ಲ. ಹಂಗಾರ ಯಾವಾಗ ನಮ್ಮ ಲಗ್ನದ ಗಟ್ಟು ಹಲಕಟ್ ರಂಡಿ, ನಾವಳೆ ಬಂದ ಹಲಕಟ್ ರಂಡಿ ಇವನು ಬಲ್ಲಿ.
ನಾವಳೆ ಬನ್ನಿವ.
ಕರೆಕ್ಟ್ ಐತಿ ನೋಡಿ ಇದು.
ಆ ರಾಮನ ಹತ್ತ ಎಲ್ಲೈತ್ಲಿ ರೊಕ್ಕದ ಗಂಟ, ಹುಡುಕ್ಯಾಡಿದ್ರೆ ಸಿಗಂಗಿಲ್ಲ ಅವನು ಮನ್ಯಾಗ ಜ್ವಾಳದ ಸಿಬಿಕಿ ದಂಟ
ಹೌದು, ಸಿಗಂಗಿಲ್ಲ.
ಸಿಗಂಗೇ ಅಲ್ಲ.
ಹೌದೇನ? ಹೋಗ್ಲಿ ಬಿಡದು ಏನ್ರ ಅಲ್ಲಿ. ಅಲ್ಲ, ನೀ ಯಾಕೆ ಈ ಕಡೆ ಹೊಂಟಿ ಅಂದ್ರ? ಯವ್ವ, ಈ ಕಡೆ ಯಾರೋ ಬರಕತ್ತಾರ ನೋಡಗ.
ಸೌಂದರ್ಯ ಕರಿತಾಳ ಸಂದ್ರಿ ಮಣಿ.
ಏನೇನು?
ಐಶ್ವರ್ಯ ಕರಿತಾಳ ರಮಣಿಗೆ, ಆಸೆ ಹಚ್ಚಾಳ ಮೂರು ಮೂಲಿಗೆ, ಬಗ್ಗಿ ಬಗ್ಗಿ ನೋಡುದಾತೋ ತೆಂಗಿನ ಮನ್ ಮನ್ ಮನ್.
ನಾವಳೆ ಬನ್ನಿವ.
ನಾಳೆ ಬಂದ ಹಲ್ಕಟ್ರಂಡಿ ಸೌಂದರ್ಯ ಐಶ್ವರ್ಯ ಅಲ್ಲ. ನಾ ದುದನಿಗೆ ವಾಪಸ್ ಹೋಗ್ತೀನಿ, ಅವ್ರಿಗೆ ಕರ್ಕೊಂಬರ್ರಿ ನೀವು.
ಸುಂದರಿ ಗೊತ್ತನ್ರಿ?
ಸುಂದ್ರಿ ಗೊತ್ತ ನಮ್ಮ ಅಕ್ಕಕಿ ಕಾಸ ನಮ್ಮ ಅಕ್ಕ.
ಸುಳ್ಳು ಹೊಡಿಬ್ಯಾಡ್ಲಿ ನನ್ನ ರತ್ನಾಳ ಮುಂದೆ ನಿನ್ನ ಪಂಟು. ನನ್ನ ಮನೆ ಅಂಗಳದಾಗ ನಿಂತಾವ ಮಸಿನ ಗಾಡಿ 108.
ನೀ ಯಾಕೆ ಬಂದಿಲ್ಲ ನನ್ನ ಪ್ರೇಮದ ತೋಟದಾಗ?
ಇಲ್ಲೇ ಹೂ ಹರಿಯಾಕು ಬಂದೀನಿ, ಅದರ ಸೌಗಂಧ ಹೀರಾಕು ಬಂದೀನಿ.
ಲೇ, ಈ ಹೂವ ನನ್ನ ಸ್ವಂತ ಐತ್ಲಿ ಅಪ್ಪ.
ಕಣ್ಣಾಗಿ ತುರ್ಕಿ.
ಏಯ್, ಇವಳು ಮ್ಯಾಗ ನಿನ್ನ ಕೆಟ್ಟ ಕಣ್ಣು ಯಾಕೆ ಬಿತ್ತಲೇ ರವಿ?
ಹಂಗ ನನಗ ಮಾತು ಕೊಟ್ಟಾಳೆ ಇವತ್ತ.
ನನಗೂ ದೇವ್ರಾಣಿ ಮಾಡಿ ಹೇಳ್ಯಾಳ ಇವತ್ತ ಇಲ್ಲಿ ಬಾ ಅಂತ.
ಯವ್ವ, ಅಲ್ಲ, ನಿಮ್ಮಿಬ್ರು ಹತ್ರ ಅಷ್ಟು ತಾಕತ್ತೈತ್ಯಾ? ಐತೆ ತಾಕತ್ತ?
ಆಗಿ ನೋಡ ಲಗ್ನ ಮಾಡಿ ತೋರಿಸ್ತೀವಿ ಪೌರುಷ.
ಯವ್ವ, ಬೇಡ ಯಪ್ಪ,
ರತ್ನ
ಸಾಕ, ಇಲ್ಲಿ ಸಾಕ, ಬೇಡ.
ರತ್ನ ಇವನ್ ಮುಂದೆ ಹೇಳ ನನ್ನ ಗಂಡ ಅಂತೇಳಿ, ನಾ ಇವ್ ತೋರಿಸ್ತೀನಿ ನನ್ನ ತಾಕತ್ತ.
ನನ್ನ ಇವಳ ಮುಂದೆ ನಿನಗೆಲ್ಲಿ ಬರ್ತದ ರವಿ ಕಿಮ್ಮತ್ತು?
ನನ್ನ ಕಿಮ್ಮತ್ತಿನ ಸನಿಯಕ್ಕೆ ಬರಬೇಲ್ಲಿ ನೀನು. ನಾ ಅಂದ್ರೆ ಏನು, ನನ್ನ ಮೆಂಬರ್ಕಿ ಹುದ್ದೆ ಅಂದ್ರೆ ಏನು? ಇಡೀ ಸುತ್ತ ನಾಲ್ಕು ಹಳ್ಳ್ಯಾಗ ನೀರು ಕೊಡವನ ನಾನು. ಆಪತ್ತಿನ ಒಳಗೆ ಬಡವ್ರಿಗೆ ಇದ್ದವ್ರಿಗೆ 70 ಮನೆ ಕಟ್ಟಿಸ್ಕೊಟ್ಟವ ನಾನು. ಈ ಮೆಂಬರ್ ಸ್ಪೆಷಾಲಿಟಿ ಹಂಗೈತ್ಲೇ ರಾಮ.
ಅಯ್ಯಯ್ಯಯ್ಯಪ್ಪ, ಮೆಂಬರ್ ಸ್ಪೆಷಾಲಿಟಿ ಅಲ್ಲ, ಮನೆಯಲ್ಲಿ ಮನಿ ಕಟ್ಟಿದಲ್ಲ, ಇನ್ನು 3 ತಿಂಗಳಾಗಿಲ್ಲ, ಅವಾಗ ಮುರ್ಕೊಂಡ್ ಬಿದ್ದೈತಿ. ಮತ್ ಹಂಗೆ ನಮ್ಮ ಮನೆ ಮುಂದೆ ನಳ ಹಾಕ್ಸಿದಲ್ಲ, ಇನ್ನು ನಳ ಚಾಲೂನ ಆಗಿರ್ಲ, ಅವಾಗ ತಟ ತಟ ಹನಿ ಹನಿ ಶುರ ಮಾಡ್ತಾವ ನಿಮ್ಮ ಅವನ. ನೀ ಏನ್ ಹೇಳ್ತಿ ಮೆಂಬರ್ಕಿ ಕೆಲಸ
ಏ ರತ್ನ, ಇವನು ಮುಂದೆ ತೆಗಿಬೇಲೆ ನನ್ನ ಮರ್ಯಾದೆ. ನಾಳೆಗೆ ಅದನ್ನ ರಿಪೇರಿ ಮಾಡಿಸ್ತೀನಿ.
ತೆಗಿಬೇಡ.
ನಿನಗೆ ಕೊಡ ತಂದ ನೆಳಕ್ ಹಚ್ಚಿದ್ರು ನಿನಗೆ ಕೊಡದ ನೀರು ಅಷ್ಟ ತಳ ಬೀಳ್ಬೇಕ.
ಹಾ
ನಳ ಏನ ತಟ ತಟ ಮಾಡ್ದತ್ಲ, ಪ್ಯಾಕಿಕ್ ಹಚ್, ಸುಲೇಶನ್ ಹಚ್, ಬ್ಯಾಂಡೇಜ್ ಸುತ್, ರಿಕ್ ಬಿಗುತ್ತೆ, ನೀ ಚಿಂತೆ ಮಾಡಬೇಡ.
ಮಾಡಲ್ ಚಿಂತಿ ಅಂದ್ರ ಅಲ್ಲ.
ನನ್ನ ಕಾಂಟ್ರಾಕ್ಟ್ ಕೆಲಸ ನೋಡ್ಬಾರ ರತ್ನ, ಸಂಧಿ ಸಂಧ್ಯಾಗ ಗೊಂದಿ ಗೊಂದ್ಯಾಗ ಕಾಂಕ್ರೀಟ್ ತುಂಬಿ ಸಿಮೆಂಟ್ ಮಾಡೀನಿ. ನಿನ್ನಂತ ಹುಡುಗ್ಯಾರ ನೆಲದ ಮ್ಯಾಗ ಬಂದ್ರ ಟಕ್ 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 ಅಂತೈತಿ.
ಅಯ್ಯಯ್ಯಯ್ಯಪ್ಪ, ಏನ ಸಿಮೆಂಟ್ ರೋಡ್ ಟಕ್ ಟಕ್ ಅಂತೈತ್ಯಾ? ಅದು ಸಿಮೆಂಟ್ ರೋಡ್ ಟಕ್ ಟಕ್ ಅನ್ನಂಗಿಲ್ಲ, ಕುಟ್ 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 ಅಂತೈತ್ಯಾ ನಿಮ್ಮ ಅವನ.
ಗಿಚ್ಚ ಗಿಲಿಗಿಲಿ.
ಹೊಡಿ ಎಗ್ ರೈಸ್.
ಚಲೋ ತಂಗ್ ಮಾಡ್ರತ್ನ ಇನ್ ಮಕ್ಕಕ್ ಮಂಗಳಾರತಿ.
ಹೌದು, ಮತ್ತ ಇದೇನ್ ಮಾಡ್ತದ ರೋಡ್ ರಿಪೇರಿ?
ಇನ್ಯಾಕ್ ತಡ, ಒಗಿ ಒಂದ್.
ಹೋಗಿದ್ದೇನ ಹಂಗಾರ ಹೊಡಿ ಅಂದ್ರ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ.
ಕೂದಲದಾವೇನ್ರಿ? ಕೂದಲದಾವೇನ್ರಿ?
ನಾ ಬರ್ತನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ.
ಎಲ್ಲಿ ಮಾಡಿ ಮನಿ?
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ್ತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರ್ತಳವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರ್ತಳವರ ಮನೆಯ ಬಾಗಿಲ.
ನಟದತಿ ಸಣ್ಣಗ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ, ಹೆಚ್ಚಿ ಕಟ್ಟಿಕೊಂಡ ಹೆಜ್ಜಿ ಹಿಡಿತಾಳ ನೆಲ ಅನ್ನುವಂಗ ಸೋಸಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಋಣದಾಗ ಅಪ್ಪಟ ಬಂಗಾರ ರೀ, ಬಂಗಾರ ವರ್ಣಕ ಸಿಂಗರಿಗೇನೋ ಕಡಿಮೆ ಇಲ್ದಂಗ ಬೆಳೆದಾಳಿ. ಗದ್ದ ನೋಡಿರ, ಗದ್ದ ನೋಡಿರ, ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ.
ನಮ್ಮಪ್ಪ ಬರಂಗ್ ಕಾಣಲ್, ಹೋಗೋಣ ನಡ್ರಿ ಅಂದ್ರ.
ಬರ್ರಿ, ತಡ ಆಗತ್ತ, ಹೋಗೇ ಬಿಡುನು.
ಹೋಗೋಣ ನಡಿ ಅಂದ್ರ.